ಆತ್ಮೀಯ ಬಂಧುಗಳೇ, ಜೊತೆ ಜೊತೆಯಲ್ಲಿ ಅನ್ನುವಂಥ ಪತ್ರಿಕೆ ವತಿಯಿಂದ ವಿಶ್ವ ಪತ್ರಿಕಾ ದಿನಾಚರಣೆ ದಿವಸ ಅಂಗವಾಗಿ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ವಿಚಾರ ಸಂಕಿರಣ ಹಾಗೂ ನಟರಾಜ ನಾಟಕ ಪ್ರದರ್ಶನವನ್ನು ದಿನಾಂಕ 8/8/2024ರ ಗುರುವಾರದಂದು ಸಂಜೆ 5 ಗಂಟೆಗೆ, ಸ್ಥಳ ನಯನ ಸಭಾಂಗಣ, ರವೀಂದ್ರ ಕಲಾಕ್ಷೇತ್ರ ಆವರಣ, JC ರಸ್ತೆ, ಬೆಂಗಳೂರು 560001, ಈ ಒಂದು ವಿಳಾಸದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಅನೇಕ ಗಣ್ಯರು ಆಗಮಿಸ್ತಾರೆ. ನಾನು ಬರ್ತಾ ಇದ್ದೀನಿ, ತಾವುಗಳು ಬನ್ನಿ, ಶುಭ ಹಾರೈಸೋಣ, ಒಳ್ಳೆಯದಾಗಲಿ ಅಂತೇಳಿ. ಇದರ ಮುಂಚೂಣಿಯಲ್ಲಿ ಕೆಲಸವನ್ನು ಮಾಡಿಸ್ತಾ ಇರೋದು ಜೊತೆ ಜೊತೆಯಲ್ಲಿರುವಂಥ ಸಂಪಾದಕರಾದಂಥ ಮಿತ್ರರು ಅಂತ ನಮ್ಮ ಸುರೇಶ್ ಅವರು, KNC Suresh ಅವರು ಮಾಡ್ತಾ ಇದ್ದಾರೆ. ಅಚ್ಚುಕಟ್ಟಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆ ಪತ್ರಿಕೆನೂ ಹೊರ ಚೆನ್ನಾಗಿ ಹೊಮ್ತಾ ಇದೆ. ಹಾಗಾಗಿ ಅವ್ರನ್ನ ಪ್ರೋತ್ಸಾಹಿಸೋಣ. ಬನ್ನಿ, ತಾವು ಬನ್ನಿ, ನಾನು ಬರ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲಿ ಮನವಿ. ನಮಸ್ಕಾರ.